Hi all, welcome back to my channel. ಇವತ್ತಿನ ಒಂದು ವ್ಲಾಗಲ್ಲಿ ಇನ್ಸ್ಟೆಂಟಾಗಿ ಹಾಗೂ ಪಟ್ಟಂತ ರುಚಿಕರವಾಗಿ ತಿನ್ಕೋಬೇಕು, ನಮಗೆ ಏನಾದರೂ ತಿನ್ಬೇಕು ಅನಿಸ್ತಿದೆ ಅಂದಾಗ ಈವ್ನಿಂಗ್ ಟೈಮ್ ಆಗಲಿ ಮಾಡ್ಕೊಳ್ಳುವಂಥ ಒಂದು ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ಅಲಸಂದಿ ಕಾಳು ಮಸಾಲ ವಡ ಅಂತಲೇ ತುಂಬ ಚೆನ್ನಾಗಿರುತ್ತೆ. ನಾನು ಹಾಗೆ ಫಸ್ಟ್ ಟೈಮ್ ಟೇಸ್ಟ್ ಮಾಡಿರೋದು, ಯಾವತ್ತೂ ಮಾಡ್ಕೊಂಡಿರಲಿಲ್ಲ. ಮೊದಲೇದಾಗಿ ನಾವು ಬೆಳಗ್ಗೆನೇ ಡಿಸೈಡ್ ಮಾಡ್ಕೊಂಡ್ವಿ ಮಾಡಬೇಕಂತ ಹೇಳಿ. ಅದಕ್ಕೆ ನಾವು ಬಿಸಿನೀರಲ್ಲಿ ನೆನೆ ಹಾಕ್ಕೊಂಡ್ಬಿಟ್ವಿ. ಒಂದು 2 ಅವರ್ಸ್ ನೆನ್ಕೊಂತು ಚೆನ್ನಾಗಿ. ಇಲ್ಲಾಂದರೆ ನೀವು ರಾತ್ರಿ ನೆನೆ ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ನೆಂದಾದಮೇಲೆ ಸ್ವಲ್ಪ ನೀರನ್ನು ನೀಟಾಗಿ ತೊಳ್ಕೊಂಡು ಸ್ವಲ್ಪನೂ ನೀರು ಹಾಕದೆ ಮಿಕ್ಸಿಯಲ್ಲಿ ಮಿಕ್ಸಿ ಮಾಡ್ಕೋಬೇಕು. ಈ ಥರ ಗರ್ಗರ್ಕೆಯಾಗಿ ನಾವು ಕಡಿ ಕಡಿಯಾಗಿ ಮಿಕ್ಸಿ ಮಾಡ್ಕೋಬೇಕು, ತುಂಬ ನೈಸಾಗಿ ಬರಬಾರ್ದು. ಈ ರೀತಿಯಾಗಿ ಮಿಕ್ಸಿ ಗ್ರೈಂಡ್ ಮಾಡ್ಕೊಂಡ್ಮೇಲೆ ಅದಕ್ಕೆ ಒಂದು ಹಸಿಮೆಣಸು ಹಾಕ್ಕೊತಿದ್ದೀನಿ. ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದರೆ ಜಾಸ್ತಿ ಕಮ್ಮಿ ಮಾಡ್ಕೋಬೋದು. ಹಾಗೆ ಅರ್ಧ ಆನಿಯನ್, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಅದನ್ನು ಒಂದು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿ ಒಂದು ಕಡೆ ಇಟ್ಟು ನೆಕ್ಸ್ಟು ಕಾದ ಬಾಣಲಿಗೆ ಅದನ್ನು ಒಂದು 5 ನಿಮಿಷ ಕಾಯಲಿಕ್ಕೆ ಇಟ್ಟು ಲೋ ಫ್ಲೇಮಲ್ಲಿ. ಅದು ಕಾದಿದೆ ಅಂದಾಗ ನೀವೇನು ಮಾಡಬೇಕಂತ ಹೇಳಿದ್ರೆ, ಇದನ್ನು ಸ್ವಲ್ಪ ನೀರನ್ನು ಅದ್ದಿ ಕೈಯಲ್ಲಿ ಆ ಶೇಪ್ ವಡ ಶೇಪಲ್ಲಿ ಮಾಡಿಕೊಂಡು ನೀರಿಗೆ ಬಿಡಬೇಕು. ನೋಡಿ, ಈ ರೀತಿಯಾಗಿ ಬಿಡಬೇಕು. ಈ ರೀತಿಯಾಗಿ ಬಿಡೋದ್ರಿಂದ ಅದು ಶೇಪ್ಸಲ್ಲಿ ಬರುತ್ತೆ, ಇಲ್ಲಾಂದರೆ ಸ್ವಲ್ಪ ಶೇಪ್ ಇಲ್ಲಾಂದರೆ ಚೆನ್ನಾಗಿ ಕಾಣಲ್ಲ. ಈ ರೀತಿಯಾಗಿ ಬಿಟ್ಟು ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಒಂದು ಕಡೆ ಬೆಂದಾದಮೇಲೆ, ಲೋ ಅಂದರೆ ಮೀಡಿಯಮ್ ಫ್ಲೇಮಲ್ಲೂ ತೊಗೋಬೋದು, ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು ಚೆನ್ನಾಗಿ. ಒಂದು ಕಡೆ ಬೇಯ್ದಾದಮೇಲೆ ಅದನ್ನು ಉಲ್ಟಾ ಹಾಕ್ಕೊಂಡು ಮತ್ತೆ ಒಂದು 2-3 ಮಿನಿಟು ಚೆನ್ನಾಗಿ ಬೇಯಿಸ್ಕೋಬೇಕು ಅದ್ರ ಮತ್ತೊಂದು ಸೈಡನ್ನು. ಹೀಗೆ ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಿಂದ ಇದು ತುಂಬ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ, ತುಂಬ tasty ಸಹ ಆಗಿರುತ್ತೆ. ನಾನು ಸಹ ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ತುಂಬ ಚೆನ್ನಾಗಿತ್ತು ತಿನ್ನಲಿಕ್ಕೆ. ಹಾಗೂ ಸಹ ಹೆಲ್ದಿಗೂ ಸಹ ತುಂಬ ಒಳ್ಳೆಯದು. ಅಲಸಂದಿ ಕಾಳು ಇದು ಎಲ್ಲರೂ ಮಾಡಲ್ಲ ಜನರಾಗಿ, ಸ್ಪೆಷಲ್ ಆಗಿರುತ್ತೆ. ಈ ರೀತಿಯಾಗಿ ಮಾಡಿಕೊಂಡು ಗರ್ಗರಿಯಾಗಿ ಇರುವ ಒಂದು ಅಲಸಂದಿ ಕಾಳು ವಡಾನ ತಯಾರು ಮಾಡ್ಕೊಂಡ್ವಿ. ಮಧ್ಯಾಹ್ನ ಊಟಕ್ಕೆ ಮಾಡ್ಕೊಂಡ್ವಿ, ಏನಾದರೂ ಸೈಡಿಗೆ ಬೇಕು ಅಂತ ಹೇಳಿ. ತುಂಬ ಚೆನ್ನಾಗಿ ಬಂದಿತ್ತು, ನೀವು ಸಹ ಟ್ರೈ ಮಾಡಿ. ಹಾಗೆ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದೆ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಹಾಗೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, thank you so much.